ನಮ್ಮನ್ನ ತಮಿಳುನಾಡು ಮೇಲೆ ಕರ್ನಾಟಕ ಈಗಾಗಲೇ ರೈತರ ಎತ್ಕಟ್ಟಿ ನಡೀತಾ ಇದೆ. ಈಗ ಜಿಲ್ಲೆ ಜಿಲ್ಲೆಗಳಲ್ಲಿ ರೈತರನ್ನ ಎತ್ಕಟ್ಟಿ ನೀರಿಗೆ ಹೊಡೆದಾಟ ಮಾಡುವಂಥದ್ದು ಈ ಕಾಂಗ್ರೆಸ್ ಮಾಡ್ತಾ ಇರುವಂತ ಒಂದು ಹೀನ ಕಾರ್ಯ ಇದು. ಈಗಲೂ ಕಾಲ ಮಿಂಚಿಲ್ಲ. ಎರಡೂ ಜಿಲ್ಲೆಯ ರೈತರನ್ನ ಕೂತಿಸಿ, ಎಲ್ಲೂ ಎರಡೂ ಜಿಲ್ಲೆಯ ಮುಖಂಡರುಗಳನ್ನು, ಚುನಾಯಿತ ಪ್ರತಿನಿಧಿಗಳನ್ನ ಕೂತಿಸಿ, ಯಾರಿಗೆ ಎಷ್ಟು ನೀರು ಬರಬೇಕು, ತುಮಕೂರ್ಗೆ ಎಷ್ಟು ನೀರು ಬರಬೇಕು, ಕುಣಿಗಲ್ ಭಾಗಕ್ಕೆ ಎಷ್ಟು ನೀರು ಹೋಗ್ಬೇಕು, ಅಗ್ರಿಮೆಂಟ್ ಅಲ್ಲಿ ಏನಿದೆ, ಯಾವ ಕೆನಲ್ ಮುಖಾಂತರ ತಗೊಂಡು, ಇಲ್ಲಿ ಕೆನಲ್ಲೇ ಇಂಪಾರ್ಟೆಂಟ್, ಯಾವ ಇದು ಎಕ್ಸ್ಪ್ರೆಸ್ ಯಾಕೆ ಮಾಡ್ತಾ ಇದ್ದೀರಾ ಅಂತ ತುಮಕೂರು ಅವ್ರು ಕೇಳ್ತಾ ಇರೋದು. ಈಗ ರೆಗ್ಯುಲರ್ ಕೆನಲ್ಲೇ ಸಾಕಾಗಲ್ವಾ ಅಂತ. ಮತ್ತೆ ನಮ್ಗೆ ನೀರಿನ ಪ್ರೆಷರ್ ಕಡಿಮೆ ಆಗುತ್ತೆ, ಈ ತರ ಈ ತರದೆಲ್ಲ ಸಮಸ್ಯೆಗಳಿದೆ. ಅದಕ್ಕೆ ಸರ್ಕಾರದ ಏನ್ ನೀರಾವರಿ ತಜ್ಞರಿದ್ದಾರೆ, ಸರ್ಕಾರದ ಸೆಕ್ರೆಟರಿಗಳು, ಅವ್ರು ಎಕ್ಸ್ಪ್ಲೈನ್ ಮಾಡ್ಬೇಕು ಎರಡೂ ರೈತರಿಗೂ ಇದು ಅನ್ಯಾಯ ಆಗಲ್ಲ ಅಂತ ಎಕ್ಸ್ಪ್ಲೈನ್. ಅದು ಬಿಟ್ಬಿಟ್ಟು ನಾನು ಮಾಡೇ ಮಾಡ್ತೀನಿ, ನಾನು ಇದೇ ಭಾಷೆ, ನಾನು ಬಹಳ ಕಡಿಮೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ, ನಾನೇನ ಕೆಟ್ಟ ಭಾಷೆಯಲ್ಲಿ ಮಾತಾಡಿದ್ರೆ ಯಾರು ಇರಲ್ಲ, ಈ ತರದೆಲ್ಲ ಧಮಕಿಗಳು ಹಾಕುವಂಥದ್ದು ರಾಜ್ಯ ಸರ್ಕಾರಕ್ಕೆ ಒಳ್ಳೇದಲ್ಲ. ಇಬ್ರು ನಮ್ಮವರೇ. ಒಬ್ಬ ರಾಜ್ಯದ ನಾಯಕರಾಗಿ ನಾವು ಎಲ್ಲ ರೈತರನ್ನ ಸಮಭಾವದಿಂದ ನೋಡ್ಬೇಕು. ಅದು ಬಿಟ್ಬಿಟ್ಟು ದಾದಾಗಿರಿ ಮಾಡೋದು, ಇವಾಗ ಅಲ್ಲಿ ಚುನಾಯಿತ ಪ್ರತಿನಿಧಿಗಳ ಮೇಲೆ ಕೇಸ್ ಹಾಕೋದು, ಮಠಾಧೀಶರುಗಳ ಮೇಲೆ ಕೇಸ್ ಹಾಕೋದು, ಸುಮಾರು ನೂರಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಅದರಲ್ಲೂ ಶಾಸಕರುಗಳ ಮೇಲೆ ಕೇಸ್ ಹಾಕ್ತಾ ಇದ್ದೀರಾ. ಹಾಳಾಗೋಯ್ತು ಎಲ್ಲ ನಿಮ್ ಪಾರ್ಟಿಗೋಸ್ಕರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದೂ ಇಲ್ಲ. ಅಲ್ಲಿರುವಂತ ಶಾಸಕರು ಶ್ರೀನಿವಾಸ್, ಗುಬ್ಬಿ ಶ್ರೀನಿವಾಸ್ ಅವರು ದಂಗೆ ಎದ್ದಿದ್ದಾರೆ. ನನ್ನ ಫಸ್ಟ್ ನನ್ನ ಕ್ಷೇತ್ರ ಮುಖ್ಯ, ಆಮೇಲೆ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದ್ದಾರೆ ಅವರು. ಮತ್ತೆ ಈ ಹೆದರಿಕೆ ಬೆದರಿಕೆ, ನಾನು ಯಾರ ಅನ್ನದಲ್ಲೂ ನಾನಿಲ್ಲ, ಯಾರ ಮನೆ ಅನ್ನನೂ ನಾನು ತಿಂತಾ ಇಲ್ಲ, ನನ್ನ ಮನೆ ಅನ್ನ ತಿಂತಾ ಇರೋದು ನಾನು. ನಾನು ಇದಕ್ಕೆಲ್ಲ ಬೆದರಲ್ಲ, ನಾನು ಈ ಹೋರಾಟ ಮಾಡ್ತೀನಿ ಕಾಂಗ್ರೆಸ್ ಶಾಸಕ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ ಅಲ್ಲಿ ಒಂದ್ ರೀತಿ ಈ ವಿಚಾರಕ್ಕೆ ಸಂಬಂಧ ಕಾಂಗ್ರೆಸ್ ಒಂದ್ ರೀತಿ ಒಡೆದ ಮನೆ ಇದೆ. ಅವ್ರ ಶಾಸಕರನ್ನೇ ಅವರು ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂದ್ರೆ ಇನ್ ಜಿಲ್ಲೆನ ಏನ್ ಕಂಟ್ರೋಲ್ ಮಾಡ್ತಾರೆ, ಇನ್ನು ರಾಜ್ಯವನ್ನ ಏನ್ ಕಂಟ್ರೋಲ್ ಮಾಡ್ತಾರೆ? ಓಪನ್ ಆಗಿ ಮಾತಾಡಿದ್ದಾರೆ ಅವ್ರ ಶಾಸಕರು. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಈ ತರ ದೌರ್ಜನ್ಯ ಮಾಡಿ ನೀರಿನ ಬಗ್ಗೆ ರೈತ ರೈತರ ಎತ್ತುಕಟ್ಟಿ ನೀವು ಕೇಸ್ಗಳು ಹಾಕುವಂಥದ್ದು ಅದು ಚುನಾಯಿತ ಪ್ರತಿನಿಧಿಯು ರೈತರುಗಳ ಮೇಲೆ ಕೇಸ್ ಹಾಕುವಂಥದ್ದು ಅಕ್ಷಮ್ಯ ಅಪರಾಧ. ನಿಮ್ ತಪ್ಪಿಂದ ಆಗಿರೋದು. ಈ ಗಲಾಟೆ ಆಗಕ್ಕೆ ನೀವೇ ಕಾರಣ. ಅದಕ್ಕೆ ಮುಂಚೆನೆ ಕೆಲಸ ಶುರುವಾಗಕ್ ಮುಂಚೆನೆ ನೀವು ಅವ್ರನ್ನೆಲ್ಲ ಕರೆದು ಕೂತು ಮಾತಾಡಿ ಒಂದು ಸಮನ್ವಯ ಸಾಧಿಸಿ ಕನ್ವಿನ್ಸ್ ಮಾಡಿದ್ರೆ ಈ ಕೆಲಸ ಸರಾಗವಾಗಿ ನಡೀತಾ ಇತ್ತು. ಅದು ಬಿಟ್ಬಿಟ್ಟು ಕೇಸ್ ಮುಖಾಂತರನೇ ನಾನು ಈ ಕೆಲಸವನ್ನ ಮಾಡಿಸ್ತೀನಿ ದೌರ್ಜನ್ಯ ಮುಖಾಂತರ ಅಂದ್ರೆ ಅದೆಲ್ಲ ನಡೆಯಲ್ಲ. ಇನ್ನ ನಿಮ್ಗಿರೋದು ಮುಗ್ದೋಯ್ತು. ಅವಾಗೆ ಎರಡು ವರ್ಷ ಹನ್ನೊಂದು ತಿಂಗಳು ಮಾತ್ರ ಉಳಿದಿದೆ ನಿಮ್ಗೆ. ನಿಮ್ ಟರ್ಮು ಮುಗ್ದೋಯ್ತು ಆಲ್ಮೋಸ್ಟ್ ಆಲ್. ಇನ್ ಎರಡು ವರ್ಷ ಹನ್ನೊಂದು ತಿಂಗಳು ಉಳಿದಿದೆ ನಿಮ್ಗೆ. ಅದು ಗ್ಯಾರಂಟಿ ಇಲ್ಲ. ಈ ಡಿ ಕೆ ಚೇರ್ ಕಿತ್ಕೊಂಡ್ರೆ ಅದು ಗ್ಯಾರಂಟಿ ಇರಲ್ಲ. ಅದು ಅಕ್ಟೋಬರ್ ಅಲ್ಲಿ ಆ ಪರೀಕ್ಷೆನೂ ಅದೇ ಒಂದು ಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ಬೇಕು. ಅಕ್ಟೋಬರ್ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ನೀವು ಐದು ವರ್ಷ ಇರ್ತೀರ. ಅಕ್ಟೋಬರ್ ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ನಿಮ್ದು ಸರ್ಕಾರನೇ ಪತನ ಆಗ್ತೈತೆ. ಅದಕ್ಕೆ ಮುಂಚೆ ಈ ತರದ ಕೆಲಸ ನಿಮ್ಗೆ ಏನ್ ಅವಶ್ಯಕತೆ ಇತ್ತು? ಕೂಡಲೇ ರಾಜ್ಯ ಸರ್ಕಾರ ಒಂದು ಎರಡು ಜಿಲ್ಲೆಯ ಸರ್ವಪಕ್ಷದ ಸಭೆಯನ್ನ ಕರಿಬೇಕು. ಆ ಎರಡು ಜಿಲ್ಲೆಯ ಸರ್ವಪಕ್ಷದ ಸಭೆ ಕರೆದು ಒಂದು ಶಾಂತಿಯುತ ಮಾತುಕತೆ ಆಡಿ ಇದಕ್ಕೆ ಒಂದು ಸೌಹಾರ್ದವಾದಂತ ಒಂದು ನೆಲೆಯನ್ನ, ಯಾಕಂದ್ರೆ ನೀರು ಪ್ರತಿಯೊಬ್ಬರು ಇಬ್ಬರು ಕಡೆನೂ ಹೇಳಿದ್ದಾರೆ, ನೀರಿಗೋಸ್ಕರ ನಾವು ಪ್ರಾಣ ಕೊಡ್ತೀರಿ ಅಂತ ಎರಡೂ ಕಡೆನೂ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅದರಿಂದ ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಮಾಡದೆ ಬರೀ ಬಿಜೆಪಿಯವ್ರು ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಗುಬ್ಬಿ ಶ್ರೀನಿವಾಸ್ ಯಾವ ಪಾರ್ಟಿ? ಬಿಜೆಪಿನವರು ಹೇಳ್ಬೇಕು ಕಾಂಗ್ರೆಸ್ ಅವರು. ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕಾಂಗ್ರೆಸ್ ಬಿಜೆಪಿಯವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಇದು ಬಿಜೆಪಿ ರಾಜಕಾರಣ ಏನು? ಗುಬ್ಬಿ ಶ್ರೀನಿವಾಸ್ ಏನ್ ಬಿಜೆಪಿ ಅವರು ಸೇರಿದಾರ? ಅವ್ರು ಕಾಂಗ್ರೆಸ್ ಅಲ್ಲೇ ಇದ್ದಾರೆ, ಕಾಂಗ್ರೆಸ್ ಎಂ ಎಲ್ ಎ ಆಗಿದ್ದಾರೆ. ಅವ್ರು ಸ್ಟೇಟ್ಮೆಂಟ್ ಮಾಡಿದಾರಲ್ಲ, ನಮ್ ಬೀದಿಗೆ ಇಳಿತೀನಿ ಅಂತ ಧಮಕಿ ಹಾಕಿದ್ದಾರೆ ಕಾಂಗ್ರೆಸ್ ಪಾರ್ಟಿ. ಅದರಿಂದ ಕೂಡಲೇ ಈ ಕೇಸ್ಗಳನ್ನ ವಾಪಸ್ ಪಡಿಬೇಕು. ಏನ್ ರೈತರ ಮೇಲೆ ಚುನಾಯಿತ ಪ್ರತಿನಿಧಿ ಕೇಸ್ ಹಾಕಿದಾರ, ಇದನ್ನ ಮಠಾಧೀಶರ ಮೇಲೆ ಇದನ್ನ ಕೂಡಲೇ ವಾಪಸ್ ಪಡಿಬೇಕು.